ಎಲ್ಲಿಪ್ಪ ನಿನ್ನ ಕಾಟ? ರಾತ್ರಿ ನೋಡಿದ್ರೆ ಎಬಿಶ್ ಕುಂದಿಸಿ ಬಿಡ್ತೀರಿ.
ಏನಪ್ಪ?
ನನಗಪ್ಪ ಎಬಿಶ್ ಕುಂದಿಸಿ ಬಿಡ್ತೀಯಲ್ಲ ಯಪ್ಪ. ಮದ್ವಿ ಮಾಡು ಮದ್ವಿ ಮಾಡು ಮದ್ವಿ ಮಾಡು, ಅದನ್ನ ಮಾಡಾಕತ್ತೇನ್ಲಿ, ನಿನ್ನ ಕೆಲ್ಸನ ಮಾಡಾಕತ್ತೇನ್ ನಾನು.
ಹಂಗಲ್ಲಯಪ್ಪ, ನಾನು ಮದ್ವಿ ಮಾಡಾಕ ಬ್ರೋಕರ್ನ ನೋಡಂತ ಹೇಳಿದ್ನಲ್ಲ, ಏನಾತದ?
ಹೇಳೇನ್ಲಿ ತಮ್ಮ, ಬ್ರೋಕರ್ ಹೇಳೇನಿ ಬರ್ತೀನಿ, ಈ ಒಂದು ಐದು ನಿಮಿಷದಾಗ ಬರ್ತೀನಿ ರೀ ಅಂದಾನಪ್ಪ. ನಾನು ಏನು ಮಾಡಲಿ?
ಪಾ ಬ್ರೋಕರ್ಗೆ ಹೇಳಿ ಹೋದಿಲ್ಲ,
ಹೇಳಿ ಹೇಳೇನ್ಲಿ ಮಗ, ಹೇಳೇನ್ಲಿ ಬಾ.
ಮತ್ತಿಲ್ಲ ಅಂದ ರಾತ್ರಿ ಎಬಿಸಿ ಕುಡಿಸ್ಬಿಡ್ತೇನೆ ನೋಡು.
ಏ ತಮ್ಮ, ನಿನಗೆ ಅರ್ಜೆಂಟ್ ಐತದ ನನಗೆ ಗೊತ್ತೈತ್ಲಿ. ಎಷ್ಟು ಲಘು ಮದ್ವೆ ಮಾಡ್ತಿ ಅಷ್ಟು ನಾ ಶೇಪ್ನಾಗ ಇರ್ತಿರ್ಲಿ. ಯಾಕಂದ್ರೆ ರಾತ್ರಿ ಎಬ್ಸ್ ಕುದಿಸ್ಬಿಡ್ತೀನಿ ನಂಗೆ.
ಆದಷ್ಟು ಬೇಗ ಮದ್ವಿ ಮಾಡ್ಲಿಲ್ಲ ಅಂದ್ರ ಎಬಿಶ್ ಕೂಡಿಸ್ಬಿಡ್ತೇನೆ ಅಪ್ಪ ನಿನಗ.
ಮಾಡ್ತೇನ್ಲಿ, ನಿನಗೆ ಆದಷ್ಟು ಲಘುನ ಮದ್ವೆ ಮಾಡಿಬಿಡ್ತೇನೆ ತಮ್ಮ, ಲಘು ಮದ್ವೆ ಮಾಡಿಬಿಡ್ತೇನೆ.
ಅಪ್ಪ ಆದಷ್ಟು ಬೇಗ ನಾನು fair and lovely powder snow ಹಚ್ಕೊಂಡು ರೆಡಿ ಆಗ್ಲ್ಯಾ?
ಆ ಲಿಪ್ಟಿಕ್ ಯಾಕೆ ಬಿಡ್ತಿಲಿ ಮಂಗ್ಯಾನ ಮಗನ, ಅದನ್ನು ಒಂದು ಹಚ್ಕೊಂಡು ಬಿಡು.
ಹಾ ಹಚ್ಕೊಳ್ಳೋಣ ಹಚ್ಕೊಳ್ಳೋಣ.
ಏನು ಮಗ ಹುಟ್ಟ್ಯಾನ್ರಿ ಬಾ ನನಗೆ. ಎಷ್ಟು ಲಘು ಇವನಿಗೆ ಮದ್ವೆ ಮಾಡ್ತೀರಿ ಅಷ್ಟು ನಾ ಶೇಪ್ನಾಗ. ಯಾಕಂದ್ರೆ ಇವಂಗ ಮದ್ವೆ ಮಾಡೋದು ಬಿಡು, ರಾತ್ರಿ ನನಗೆ ಎವಿಸ್ ಕುಂದ್ರಸ್ತಾನೋ ಯಪ್ಪ ಇವ, ನನಗೆ ಎವಿಸ್ ಕುಂದ್ರಸ್ತಾನ. ಆದಷ್ಟು ಲಘುನ ಇವಂಗ ಮದ್ವೆ ಮಾಡಿ ನಾನು ಸರಳ ಆಗ್ಬೇಕಾಗಿತ್ತು ಯಪ್ಪ, ಸರಳ ಆಗ್ಬೇಕಾಗೈತಿ.
ಶರಣ್ರಿ
ಶಣ್ರಿ
ಶರಣ್ರಿ ಬಾ
ಶಣ್ರಿ
ರೀ ಶರಣ್ರಿ.
ಏ ಶಣ್ರಿ.
ಹೇ ನಾಪನ ನಾನು ಯಾರಂತ ತಿಳಿದಿದ್ದಿ? ಬ್ರೋಕರ್ ದಿವಾಕರ. ಕರೆ ಕಳಿಸಿ ನಮಗೆ ನಮಸ್ಕಾರ ನಮಸ್ಕಾರ ಅಂದ್ರೆ ಹೊಳ್ಳಿ ಮಳ್ಳಿ ನಮಗೆ ಸಿಟ್ಟಿಗೆ ಇರ್ತಿದ್ದಿ ನೀನು.
ಓ ಬ್ರೋಕರ್ ದಿವಾಕರನ, ಏ ನಿಂದ ದಿನಕ ಯಾಕತ್ತಿದ್ನಪ್ಪ ನಾನು.
ಹಾ ಹೆಂಗ್ರಿ ನೀವು?
ನನ್ನ ಮಗನ ಕಾಟ ಜಾಸ್ತಿ ಆಗ್ಬಿಟ್ಟೈತಪ್ಪ, ರಾತ್ರಿ ಎಬಿಸ್ ಕುಂದಿಸ್ಬಿಡ್ತಾನೋ ನಂಗೆ.
ಏನ್ರಿ
ನನ್ನ
ನಿಮ್ಮನ್ನ ರಾತ್ರಿ ಎಬ್ಬಿಸಿ ಕುಂದರ್ಸ್ತಾನ?
ಹೂನು ಹೂನು
ಮಾತಾಡ್ಕೊಂತ ಕುಂದಿರ್ತೀರಿ? ಏನು ಮಾತಾಡ್ತೀರಿ ರಾತ್ರಿ ಹನ್ನೆರಡರ ಮೇಲೆ?
ಏನಿಲ್ಲಪ್ಪ, ಯಾವ ಮದುವೆ ಮಾಡ್ತಿದಿ ಯಾವ ಮದುವೆ ಮಾಡ್ತಿದಿ, ಇದು ಬಿಟ್ಟು ಬೇರೆ ಕೆಲಸ ಇಲ್ಲ ಹೋಗಂಗ.
ಹಾ ಓ ನಿಮ್ಗೆ ಹಂಗೆ ಕಾಟ ಕೊಡ್ತಾನ?
ಹ್ಞೂ ರೀ ಮಾಡಿ
ಅಲ್ಲ ಅಲ್ಲ, ಒಳ್ಳೆ ಮಗನ್ನ ಹಿಡ್ದಿರಲ್ರಿ ಹಿಡ್ದಿರಲ್ರಿ.
ತಪ್ಪು ನಂದೈತಲ್ಲಪ್ಪ, ಏನ್ ಮಾಡ್ಬೇಕು? ಅವ್ನಿಗೆ ಇಷ್ಟೊತ್ತಿಗೆ ಮದ್ವೆ ಮಾಡ್ಬೇಕಾಗಿತ್ತು.
ಮತ್ತೆ ನಿಮ್ದು ತಪ್ಪೈತಿ ಇದ್ರಾಗ.
ನಾವು ಒಪ್ಕೊಂತನಲ್ಲೋ.
ನಾವಿಲ್ಲ ಇಲ್ಲ ಬ್ರೋಕರ್ ದಿವಾಕರ ಒಂದು ಫೋನ್ ಮಾಡಿದ್ರೆ ನಾನು ಸೆಟ್ ಮಾಡಿ ಕೊಡ್ತಿದ್ದಿಲ್ಲ ಹುಡುಗಿನ.
ಅಲ್ಲೋ ಬ್ರೋಕರ್ ದಿವಾಕರ, ನಿಂದು ಈ ಊರ ಎಷ್ಟು ಹವಾ ಆಯ್ತು?
ಹಾ ಹಾ ಮತ್ತೆ ಗೊತ್ತಿದ್ದೈತಲ್ಲ ನಿಮಗೆ.
ಮತ್ತು ಅದಕ್ಕೂ ನಿನಗೆ ಕರೆಸಿದ್ ನಾನು.
ಆ ಈ ಊರಾಗ ಏನಾಗಲಿ ಕಲ್ಯಾಣ ಕಾರ್ಯ ಮಾತ್ರ ನನ್ನಿಂದನ ಆಗ್ಬೇಕು.
ಯಾರು ಮಾಡ್ಯಾರ ಅಂತಂದ್ರೆ ದಿವಾಕರ್ನ ಮಾಡ್ಯಾನ.
ಹೂನ ಹೂನ ಈಗ ಈಗ ನನ್ನ ಜಾಳ ಹಿಡಿದಿ ನೀನು.
ಮದುವಿನ
ಹಾ ನೋಡ, ಅದನ್ನ ಹೇಳಿದ್ ನಾನು.
ಎಷ್ಟು ಮದ್ವೆ ಮಾಡಿಯೋ ಊರಾಗ.
ನಾನು ಲೆಕ್ಕನ ಇಟ್ಕೊಂಡಿಲ್ಲ ನೋಡ. ಒಂದು ಕನ್ಯೆ ಐತಿ, ಚಲೋ ಐತಿ, ಹಾ ಫಸ್ಟ್ ಕ್ಲಾಸ್ ಐತಿ, ದೊಡ್ಡ ಆಸ್ತಿವಾನ್ರದಾರ.
ಹ್ಞೂ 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 ಹಾ
ಈಗ ನಿನ್ನ ಮಗನ ಕರೆಸಿದೆ ಅಂದ್ರೆ ನಾನು ನೋಡಿ ಇವ್ರಿಗೆ ಸೆಟ್ ಆಕತಿ ಇಲ್ಲ ಅಂತ ನೋಡಿ ಹೇಳ್ಬಿಡ್ತಾನೆ ಬಾ.
ಹ್ಞೂ
ಹಾ ಕರೆಸ್ತೆ.
ನೋಡು, ಆದಷ್ಟು ಬೇಗನ ಇದನ್ನ ಫಿಕ್ಸ್ ಮಾಡಿದೆ ಅಂತಂದ್ರೆ ನಾನು ಬರ್ತಂಗ ನಿದ್ದೆ ಮಾಡ್ತೇನೋ.
ಹಾ ಹಾಂ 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 ಅದಕ್ಕನ ಇರೋದು ಈ ದಿವಾಕರ, ಬ್ರೋಕರ್ ದಿವಾಕರ್ ಇರೋದು ಅದಕ್ಕೆ.
ಏ ನಿಂದು ಬಾಂದ ಹವಾ ಆಯ್ತು ಬಿಡೋ ಹಣೆಲ್ದಾಗ.
ಹ್ಞೂ ಐತಿ ನೋಡು, ಎಲ್ಲ ತೊಗೊಂಬಂದನಿ.
ಹಾಂ ಎಲ್ಲ ತಂದಿಯಲ್ಲ?
ಆ ಹುಡುಗನ್ ನೋಡ್ದವನ ಇವ್ರಿಬ್ರಿಗೂ ಹೊಂತೈತೆ ಇಲ್ಲ ನೋಡಿ ನಿನಗೆ ಫಿಕ್ಸ್ ಮಾಡಿ ಕೊಟ್ಟು ಬಿಡ್ದನು.
ಹ್ಞೂ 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 ಮಾಡಬೇಕು ಮಾಡಬೇಕು ನೋಡಬಾ.
ಮಾಡತೇನೆ.
ಹಾಂ ಕರೀಲಿ ಅವಂಗ.
ಹಾ ಬೇಡ ನೀ ಚಿಂತೆ, ಬೇಡ ನೀ ಚಿಂತೆ.
ಲೇ ತಮ್ಮ ಮಂಗ್ಯಾನ ಮಗನೇ, ಬಾರ್ಲಿಲ್ಲೇ.
ಯಪ್ಪ.
ದಿವಾಕರ,
ಆ
ಇವನ ನೋಡಪ್ಪ ನನ್ನ ಮಗ.
ಅಲ್ಲಿ ಏನು ಸುಂದರವಾಗಿದ್ದಾರೆ ನಿಮ್ಮ ಮಗ.
ಏನ
ಹಾ ಅಂದಂಗ ಏನು ಮಾಡ್ತಾನ ಹುಡುಗ?
ಯಾರು ನನ್ನ ಮಗನ?
ಹಾ
ಈ ಬ್ಯಾಂಕ್ನಾಗ ಕೆಲಸ ಮಾಡ್ತಾನು.
ಅಲ್ಲಲ್ಲ ಅಲ್ಲ ಬ್ಯಾಂಕ್ನ್ಯಾಗ ಕೆಲಸ ಮ್ಯಾನೇಜರ್ ಅದಾರ ಏನು?
ಹ್ಞೂ, ಈ ಜನಕ್ಕೆ ರೊಕ್ಕ ಕೊಟ್ಟಿರ್ತಾರ ನೋಡು, ಅದನ್ನ ವಸೂಲಿ ಮಾಡ್ಕೊಂಬರ್ತಾನ ಅವ.
ಹಾ ಹಾ ಇಲ್ಲ ಇಲ್ಲ ಇಲ್ಲ, ಅವನ್ ನೋಡಿದ್ರೆ ಅನಿಸ್ತೈತಿ ಇವಂಗ ಅದ ಕೆಲ್ಸಕ್ಕೆ ಹಾಕ್ಯಾರ ಅನಿಸ್ತೈತಿ.
ಹ್ಞೂ
ಕೊಟ್ಟಿದ್ ರೊಕ್ಕನ ಉಸುಲಿ ಮಾಡಾಕ ಬರಂಗದಾನ ಹುಡುಗ. ಹಾ ಅದಕ್ಕೆ ಅಡ್ಡಿ ಇಲ್ಲ ಹುಡುಗ.
ದಿವಾಕರ, ಒಂದ್ಸಲ ಏನಾಯ್ತು ಗುರ್ತೈತನ, ಇವ ಯಾರ್ದ ಮನಿಗೆ ಹೋಗ್ಯಂತ.
ಹೇಳಪ್ಪ. ಹಾ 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 ಉಸುಲಿಗೆ
ವಸೂಲಿ ಇವ ಎದ್ಕೋ ಹೋಗ್ಯಾನು,
ಅದಕ್ಕೆ ಬೇರೆ ಅದಕ್ಕೆ. ಹಾ ಹಾ
ಅವ್ರು ಏನ್ ತಿಳ್ಕೊಂಬಿಟ್ಟಾರ, ವಸೂಲಿಗೆ ಬಂದಾನಂತೇಳಿ ಇದ್ರ ಮಾಡ್ಕೊಂಡ್ಬಿಟ್ಟಾರು.
ಛೇ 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 ಛೇ, ಯಾಕಂದಿ ಸೋಮಾನ, ಇವನ್ ನೋಡಿದ್ರನ ಹಂಗಾಗಂಗ ಅದಾನ ಮನುಷ್ಯ.
ಹೆದರ್ತಾರೋ ಇವಂಗ.
ಏ ಹಂಗ ಅದಾನ ಬಿಡ ನಿನ್ನ ಮಗ, ಹಂಗ ಅದಾನ.
ಹ್ಞೂ ನೋಡು ಹೆಂಗದಾನವ.
ಈಗ ನನಗಂತರೂ ನಿನ್ನ ಮಗನ ನೋಡಿದೆ, ಇವಂಗ ಇಂಥದ ಕನ್ಯೆ ಹುಡುಕ್ಬೇಕಂತ ಗೊತ್ತಾತೀಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದ್ರ ಬೇರೆ ಬ್ಯಾಂಕ್ ಮ್ಯಾನೇಜರ್ ಅಂತಿದ್ದಿ, ದೊಡ್ಡ ಹುದ್ದೆ ದೊಡ್ಡ ಹುದ್ದೆ.
ಹ್ಞೂ ಏ ಏನ ಮಾಡ.
ಹುಡುಗಿನೂ ಒಂದೈತಿ, ಇವಂಗೂ ಸಪ್ ಸಟ್ ಆಕತಿ.
ಹ್ಞೂ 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 ಹ್ಞೂ
ಸ್ವಲ್ಪ ಏನು ಭಾಳ ಇಲ್ಲ, ಸ್ವಲ್ಪ ದಪ್ಪ ಐತಿ ಹುಡುಗಿ ಸ್ವಲ್ಪ.
ಹುಡುಗಿ ಸ್ವಲ್ಪ ದಪ್ಪ ಐತಂತ ನಡೀತೈತೇನೆ?
ನಡಿತೈತ್ರಿ ಅಪ್ಪ, ನಡಿತೈತಿ.
ನನ್ನ ಮಗ ನಡೀತೈತಂದನಪ್ಪ, ಮಾಡ್ಕೊಂಡು ಅವಲ್ಲಪ್ಪ.
ಹಾ ರೀ, ಹೌದಲ್ರಿ.
ಹ್ಞೂ ಅಂದ್ರೆ ನಮ್ದೇನೈತಪ್ಪ, ಮಾಡಿ ಮುಗಿಸಿ ಬಿಡಣ.
ಹೋಗ್ರಿ, ನಮ್ದೇನು ಅಂದಂಗ ಈಗ ನಿಮ್ಗೆ ಏನೇನು ಬೇಕನ್ನೋದು ಒಂದು ಲಿಸ್ಟರ್ ಏನ ಮಾಡ್ಕೊಂಡ್ರೇನ?
ಹ್ಞೂ ಏ
ವರದಕ್ಷಿಣೆ, ವರ ಉಪಚಾರ. ಹಾ ಹಾ
ಮಾಡೇವು, ಅದು ಒಂದು ವರ್ಷದ ಹಿಂದೆ ಮಾಡಿಟ್ಟೇನು.
ಏ ಮಾಡಬೇಕಲ್ರಿ, ಮಾಡಬೇಕಲ್ರಿ.
ಬರೋದು ನೋಡೋದು ಬರೋದು ನೋಡಪ್ಪ.
ಹಾ ಹಾ ಅದಕ್ಕೆ ಅಂತೇನೆ.
ನಮಗೆ ಈ ಕಬ್ಬಣದ್ದು ಪಲಂಗ ಬೇಡ, ನಮಗೆ ಕಟ್ಗಿ ಪಲ್ಲಂಗನ ಬೇಕಪ್ಪ. ನಮಗೆ ಕಟ್ಗಿ ಪಲ್ಲಂಗ.
ಅದ್ಯಾಕೆ ಹಂಗಂತೀರಿ ಮಧುಸೂದನ್ ಅವರೇ?
ಈ ಕಬ್ಬಣದ್ದು ಜಿರುಕ್ ಬುರುಕ್ ಜಿರುಕ್ ಬುರುಕ್ ಜಿರುಕ್ ಬುರುಕ್ ಸಪ್ಪಳ ಹಾಕತು.
ಹೇ, ಅದ್ಯಾಕೆ ಸಪ್ಪಳಾಕತ್ತಂತೀರಿ?
ಜಂಗ್ ಹಿಡಿದ್ಮ್ಯಾಗ ಆಗಂಗಿಲ್ಲಪ್ಪ.
ಓಹೋ, ದೂರಾಲೋಚನೆ. ಜಂಗ್ ಹಿಡಿದ್ರೆ ಸ್ವಂಕ್ ಸ್ವಿಂಕ್ ಸ್ವಂಕ್ ಸ್ವಿಂಕ್ ಸಪ್ಪಳ ಬರ್ತೈತಿ ಅಂತೀರಿ. ಹಂಗಾಗೆ ನಿಮ್ಗೆ ಕಟ್ಟಿಗೆದ ಬೇಕಂತೀರಿ. ಆಯಿತು, ಮತ್ತೆ?
ಏನಿಲ್ಲಪ್ಪ, ಹುಡುಗ ಮ್ಯಾನೇಜರ್ ನೋಡು.
ಹಾಂ, ಹೌದೌದು, ಮ್ಯಾನೇಜರ್ ಮ್ಯಾನೇಜರ್.
ಮತ್ತೆ ಒಂದು ಎರಡು ಹ್ಞೂ
ಹ್ಞೂ, ವಾಚ್ ಆತು, ಹೇಳೋಣ ಹೇಳೋಣ, ಲಿಸ್ಟ್ನಾಗ ಕೊಡೋಣ.
ಹ್ಞೂ
ಮತ್ತೇನಾರ?
ಮತ್ತೇನಪ್ಪ ಅಂತಂದ್ರೆ ಮ್ಯಾನೇಜರ್ ನೋಡವ.
ಹಾಂ, ಏ ಮ್ಯಾನೇಜರ್ ಮ್ಯಾನೇಜರ್ ಮ್ಯಾನೇಜರ್.
ಹ್ಞೂ, ಮತ್ತೆ ಒಂದು ಬುಲೆಟ್ ಗಾಡಿ ಇಲ್ಲ, ಬುಡುಕ್ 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 ಹೋಗತ್ತಲ್ಲ ಊರಾಗ ಎಲ್ಲಾರು ಕಿವಿ ಮುಚ್ಕೊಂತಾರಲ್ಲ ಹೋಗೋ ಹೊತ್ನ್ಯಾಗ.
ಹಾಂ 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 ಹಾಂ, ಏ ಬೇಕಲ್ಲ ಮ್ಯಾನೇಜರ್.
ಇಲ್ಲ ಅದು ಬ್ಯಾಡ ಅಂದ್ರೆ, ಅದು ಕೊಡ್ಸಕ್ ಮನ್ಸಿಲ್ಲ ಅಂದ್ರೆ ಒಂದು ಕಾರ್ ಕೊಡ್ಸ್ಬಿಡ್ಲಿ.
ಹಾಂ ಹಾಂ ಹಾಂ, ಮಾಡಲಿ, ಅದನ್ನಾರ ಕೊಡ್ಲಿ ಇದನ್ನಾರ ಕೊಡ್ಲಿ, ಮ್ಯಾನೇಜರ್ ಅಲ್ಲ ಅದು.
ಹ್ಞೂ ಮ್ಯಾನೇಜರು.
ಕರೆನ ಕರೆನ ಕರೆನ. ಈಗ ನೀವು ಹೇಳಿದಂಥ ಎಲ್ಲ ಡಿಮ್ಯಾಂಡನ್ನು ಹೆಣ್ಣಿನ ಕಡೆದವ್ರಿಗೆ ಒಪ್ಪಿಸಿ ಅವ್ರ ಕಡೆಯಿಂದನೂ ಹೇಳಿ ನಿಮ್ಗೆ ಒಂದು ಲೊಕೇಶನ್ ಹಾಕ್ತೀನಿ.
ಹ್ಞೂ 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 ಹಾಕ್ಪ.
ನೀವು ನಿಮ್ಮ ಮಗನ ಕರ್ಕೊಂಡು ಕನ್ಯೆ ನೋಡೋ ಶಾಸ್ತ್ರ ಮುಗಿಸ್ಬಿಡೋನು.
ಹ್ಞೂ ಮುಗಿಸ್ಬಿಡಣಪ್ಪ.
ಹಾಂ,
ಲಘುನ ಮ್ಯಾನೇಜರ್ ನೋಡವ.
ಏ ಮ್ಯಾನೇಜರ್ ಅಲ್ಲ. ಹಾಂ, ಅಂದಂಗೆ ನಾನು ಬರಲೇ,
ಏ ಬಾರಪ್ಪ ಭಾಸ್ಕರ,
ಅಂದಂಗೆ ನಾನು ಬರಲೇ
ಏ ಬಾ ಭಾಸ್ಕರ, ಹೋಗಿ ಬಾರ ಭಾಸ್ಕರ.
ಅಲ್ರಿ.
ಹ್ಞೂ
ಏನಾರ ಕೊಡ್ತೀರಿ ಇಲ್ಲಿ ತನಕ ಮುಗ್ಸಾಕ್ತೇನೆ ಅಂದ್ರೆ ನೀವೇನು ಹೋಬಾ ಹೋಬಾ ಅಂತೀರಲ್ರಿ ಮಧುಸೂದನ್ ಅವ್ರೇ.
ಏ ಭಾಸ್ಕರ, ಈಗ ನಾನು ಆತೀತೆ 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 ಕೊಟ್ರೆ ನಿನಗೆ ಎದಕ್ಕೂ ಹತ್ತಂಗಿಲ್ಲ ಅವು.
ಹೇಳ್ರಿಪ್ಪ. ಹಾಂ, ಹ್ಞೂ, ಓಹೋ, ದೂರಾಲೋಚನೆ.
ಇವನು ಮದುವೆ ಒಮ್ಮಕ್ಳು ನಿನ್ನ ಕೊಟ್ಟನಂದ್ರೆ ನಿನಗೆ ಎದಕ್ಕೆ ರೂಪಾಯಿ ಬಿಡ್ತೈತ ಅದು?
ಹಾಂ ಹಾಂ ಹಾಂ, ಓ ಹಿಂಗೆ ದೂರಾಲೋಚನೆ.
ಹ್ಞೂನ ದೂರ ಇರಬೇಕು, ಆ ವಿಚಾರ ಇರ್ಬೇಕು ಮನುಷ್ಯಾಗ.
ಹಾಂ ಹಾಂ ಬರ್ಲಿ.
ಮತ್ತದ ಮ್ಯಾನೇಜರ್ ಅವ.
ಹಾಂ ಆ ಬ್ಯಾಂಕ್ ಮ್ಯಾನೇಜರು ಅಡ್ಡಿ ಇಲ್ಲ, ಚಲೋ ಅದಾರ.
ಹ್ಞೂ,
ಬರ್ಲಿ ಆತಮ್ಮ.
ಹ್ಞೂ ರೀ, ಹೋಗ್ಬರ್ರಿ.
ನಮಸ್ಕಾರ ಮಾಡೋರಿಗೆ.
ಹಾಂ ಹಾಂ, ನಮಸ್ಕಾರಪ್ಪ, ನಮಸ್ಕಾರ.
ನಮಸ್ತೆ ರೀ.
ಮ್ಯಾನೇಜರ್ ಅಂತ ಒತ್ತಿ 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 ಹೇಳು.
ಹೇಳ್ತೇನಪ್ಪ, ಹೇಳ್ತೇನೆ. ನನ್ನ ವೃತ್ತಿನ ಅದಲ್ಲನ, ಇದನ್ನ ಒಯ್ದು ಅಲ್ಲಿ, ಅಲ್ಲಿದ್ ಒಯ್ದು ಇಲ್ಲಿ ಹೇಳೋದು ಮಾಡ್ತಾನೆ ಬಿಡ, ಯಾಕೆ ಚಿಂತೆ ಮಾಡ್ತಿದ್ದಿ?
ಮಾಡಪ್ಪ ಮಾಡ, ನಿನ್ನ ಮ್ಯಾಗ ವಿಶ್ವಾಸ ಐತೆ.
ಹುಡುಗಿ ಸ್ವಲ್ಪ ಅಷ್ಟೆ,
ಏ ನನ್ನ ಮಗ ಹ್ಞೂ ಅಂದ್ಮೇಲೆ ನಂದೇನು ಬ್ಯಾಂಕ್ ಮ್ಯಾನೇಜರೇ.
ಬ್ಯಾಂಕ್ ಮ್ಯಾನೇಜರ್ ಅಲ್ಲ. ಹಾಂ ಆಯ್ತು ತಗೋರಪ್ಪ, ಬರ್ತೇವೆ.
ಆದಷ್ಟು ಲಘು ಲೊಕೇಶನ್ ಕೊಡ್ಸಪ್ಪ.
ಯಪ್ಪ ಹೋಗ ನಡಿ.
ಏ ಮಗ, ಈಗದ ಹೋಗ್ಯಾರ್ಲಿ ಅವರು. ಅವ್ರು ಹೋಗಿ ಹೆಣ್ಣಿನವರಿಗೆ ಫೋನ್ ಹಚ್ಚಿ ಮಾತಾಡಿ ಅವರು ಲೊಕೇಶನ್ ಇವ್ನು ಕಳಿಸಿ ಇವ್ರ ಲೊಕೇಶನ್ ನಮಗೆ ಕಳ್ಸೋ ಮಟ್ಟ ಆದ್ರೆ ನಾಳೆ ಆಕತ್ತು. ಬೆಳಿಗ್ಗೆ ಏನೈತ್ಲ ಫಸ್ಟ್ ಬಸ್ಸಿಗೆ ಹೋಗೋಣ.
ಯಪ್ಪ ಈಗ ಹೋಗಿ ಮಕ್ಕೊಂಡ ಬಿಡ್ತೇನಿ.
ಪಾ ನೀ ಮುಂಚೆ ಮಕ್ಕೋ ಹೋಗ್ಲಿ, ಯಾಕಂದ್ರೆ ಬೆಳಿಗ್ಗೆ ಲಘು ಹೇಳ್ಬೇಕು. ಫಸ್ಟ್ ಬಸ್ಸಿಗೆ ಹೋಗೋಣಪ್ಪ, ಹೋಗಪ್ಪ ರೆಸ್ಟ್ ಮಾಡೋಗ ಮರ್ಯ. ಇಲ್ಲಾಂದ್ರೆ ನನಗೆ ಎಬ್ಬಿಸಿ ಕುಂದ್ರಿಸ್ತೀನಿ ನೀನು, ನನ್ನ ನಿದ್ದೆ ಗೆಡಿಸ್ತೀನಿ ನೀನು. ಹೋಗ್ಮಕ್ ಹೋಗಪ್ಪ. ನೀ ಯಾಕೋ ನಾನು ಬಿಡ್ತೀನಿ, ಇಬ್ರು ಕೂಡ ಮಗು ಬಿಟ್ರು ಆಯ್ತು. ನಡಿ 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 ನಡಿಯೋ ನಡಿಯೋ.